ರಾಣಿಯ ಸ್ನಾನ ಗೃಹಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇಲ್ಲಿ ರಾಣಿಯ ಕ್ವೀನ್ಸ್ ಬಾತ್ ಇದೆ. ಸೊ ಕ್ವೀನ್ಸ್ ಬಾತನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಆ ಕಾಲದಲ್ಲಿ ಆ್ಯಕ್ಚುಲಿ ಇಸ್ಲಾಮಿಕ್ ಸ್ಟೈಲಲ್ಲಿ ಕಟ್ಟಲಾಗಿದೆ ಅಂತೆ. ಬಟ್ ಯಾರು ಯೂಸ್ ಮಾಡ್ತಿದ್ರು ಮತ್ತು ಯಾವ ಒಕೇಶನಲ್ಲಿ ಯೂಸ್ ಮಾಡ್ತಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಬನ್ನಿ, ಇಲ್ಲಿ ನಾನು ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಸೈಡಲ್ಲೆಲ್ಲ ನೀರು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಡಿಗ್ ಮಾಡಿಟ್ಟಿದ್ದಾರೆ, ಅದನ್ನು ನೀವು ಇಲ್ಲಿ ನೋಡ್ಬೋದು. ಹಾಗೆ ಇದು ಬಂದ್ಬಿಟ್ಟು ರಾಣಿಯ ಸ್ನಾನ ಗೃಹ ಆಗಿದೆ, ಓಕೆನಾ. ಬಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಸೈಡಲ್ಲಿ ಆಗಿರ್ಬೋದು, ಸುತ್ತಲೂ ಡಿಸೈನ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದಾರಲ್ವಾ. ಸೊ ಇದನ್ನು ನೋಡ್ಲಿಕ್ಕಂತನೂ ನನಗೆ ನೆನಪಾಗಿದೆ ಅಂದರೆ ನಾವು ಮೂವಿಯಲ್ಲಿ ಅಥವಾ ಸೀರಿಯಲ್ ನೋಡಿದಂತಹ ಆ ಸ್ಟಚರ್ಸ್ ಎಲ್ಲ ಆ ಥರ ರಾಣಿ ಸ್ನಾನ ಮಾಡ್ಕೊಂಡು ಹೊರಗಡೆ ಬರೋ ಥರ ಅದು ನೋಡಿದೊಂದು ನೆನಪಾಗುತ್ತೆ ನೋಡಿದ ತಕ್ಷಣ. ಸೊ ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ನೋಡ್ಬೋದು ನೋಡಿ, ಸೈಡಲ್ಲೆಲ್ಲ ಈ ಥರ ಬ್ಯೂಟಿಫುಲ್ ಆದಂಥ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ ನಡಿಲಿಕ್ಕೆ ಅಂತ ಹೇಳ್ಬಿಟ್ಟು. ಸ್ಕೂಲ್ ಮಕ್ಕಳನ್ನೆಲ್ಲ ಇಲ್ಲ ಟೂರ್ನ ಇಲ್ಲಿ ಅಂತ ಕರ್ಕೊಂಡ್ಬಂದಿದ್ದಾರೆ. ಸೊ ಅವ್ರನ್ನ ಎಕ್ಸ್ಪ್ಲೋರ್ ಮಾಡ್ತಾರೆ ಟೀಚರ್ ನೋಡಿ. ಸೊ ಇಲ್ಲಿ ಎಲ್ಲ ಫೋಟೋ ತೊಗೊಳಕ್ಕೆ ಬಂದರೆ ಸಖತ್ತಾಗಿತ್ತು ಆಯಿತಾ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು. ಹಾಗೆ ಇದು ಬಂದುಬಿಟ್ಟು ಮೇಲ್ಗಡೆ ನೋಡಿ ಎಷ್ಟು ಬ್ಯೂಟಿಫುಲ್ ಅಂತ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಇದನ್ನು ಯಾರು ಕಟ್ಟಿರೋ ಗೊತ್ತಾ, ತುಂಬಾ ಬ್ಯೂಟಿಫುಲ್ ಮಾಡಿದ್ದಾರೆ. ಹಾಗೆ ಇದು ಬಂದು ರೆಸ್ಟ್ರಿಕ್ಟ್ ಏರಿಯಾ, ಇಲ್ಲಿ ಯಾರು ಕೂಡ ಬರೋಂಗಿಲ್ಲ, ಯಾಕಂದರೆ ಇಲ್ಲಿ ಇಳಿಯುವಂಥ ಜಾಗ ಆಗಿದೆ. ಮತ್ತು ನೀರು ಬರಲಿಕ್ಕೆ ಅಂತ ಹೇಳ್ಬಿಟ್ಟು ನೋಡಿ ಅಲ್ಲಿಂದ ನೀರು ತುಂಬಿಕೊಂಡು ಬಂದು ಆಮೇಲೆ ಇಲ್ಲಿಂದ ನೀರು ಹೋಗಿ ಅಲ್ಲಿ ತುಂಬ್ತಾ ಇದ್ರು. ಸೊ ಆ ಥರ ಒಂದು ಇದು ಮಾಡ್ತಾಯಿದ್ರು, ನೀರು ತುಂಬಿಸೋಕ್ಕೆ ಆ ಥರ ಯೂಸ್ ಮಾಡ್ತಾಯಿದ್ರು. ಸೊ ಆ ಥರ ಒಂದು ಟೆಕ್ನಿಕ್ ಇತ್ತು ಆಯಿತಾ. ಸೊ ಹಾಗೆ ಇದನ್ನು ನೋಡಾಗಿ ಹೊರಗಡೆ ನೋಡ್ಬೋದು, ಫುಲ್ಲು ಸುತ್ತಲೂ ಗಾರ್ಡನ್ ಇದೆ. ಮೋಸ್ಟ್ ರಾಣಿ ಸ್ನಾನ ಮಾಡ್ಕೊಂಡು ಇಲ್ಲೆಲ್ಲ ಓಡಾಡ್ತಿದ್ಲು ಅನಿಸುತ್ತೆ. ಸೊ ಇಲ್ಲಿ ನಾವು ನೋಡಾಯಿತು, ಈ ಗಾರ್ಡನ್ ಅಂತೂ ಬ್ಯೂಟಿಫುಲ್ ಆಗಿದೆ. ಸೊ ಇಲ್ಲಿಂದ ಬೇರೆ ಲೊಕೇಶನ್ ಹೋಗ್ತೀವಿ, ಬನ್ನಿ ಅಲ್ಲಿ ಹೋಗೋಣ, let's go. ಮತ್ತು ಇಲ್ಲಿ ಬೇರೆ ಲೊಕೇಶನ್ ಬಂದ ತಕ್ಷಣ ಇದು ಬಂದ್ಬಿಟ್ಟು ಏಕಾಶಿಲಾ ಬಾಗಿಲು ಅಂತ ನೋಡಿದೆ ನಾನು. ಇದು ಏಕಾಶಿಲಾ ಬಾಗಿಲು ಏನಪ್ಪಾ ಅಂತ ಗೊತ್ತಾದ ಮೇಲೆ ಅವ್ರು ಹೇಳಿದ್ದೇನು ಗೊತ್ತಾ, ಕಲ್ಲಿಂದ ಮಾಡಿದಂತಹ ತುಂಬ ದೊಡ್ಡ ಬಾಗಿಲು ಇದು, ಮೇನ್ ಡೋರ್ ಆಗಿತ್ತಂತೆ. ಮನುಷ್ಯರಿಂದ ಇದನ್ನ ಓಪನ್ ಮಾಡೋಕ್ಕಾಗ್ತಿರ್ಲಿಲ್ಲ, ಆನೆಗಳಿಂದ ಓಪನ್ ಮಾಡ್ತಿದ್ರಂತೆ. ಹಾಗೆ ಮೇಲ್ಗಡೆ ರಾಜಾಂಗಣ ಅಂತ ಹೇಳ್ಬಿಟ್ಟು ಇದಿದೆ. ಮತ್ತು ಸುತ್ತಲೂ ಮೂರು ದ್ವಾರಗಳಂದ್ರೆ ಮೂರು ದ್ವಾರಗಳ ಒಳಗೆ ದೊಡ್ಡ ದೊಡ್ಡ ಗೋಡೆಗಳನ್ನ ಕಟ್ಟಿರೋದನ್ನ ನಾವಿಲ್ಲಿ ನೋಡ್ಬೋದು. ನೋಡಿ ಸಿಮೆಂಟ್ ಕೂಡ ಇಲ್ಲ, ಒಂದು ಜಾಯಿಂಟ್ ಕೂಡ ಮಾಡಿಲ್ಲ, ಕಲ್ಲನ್ನೇ ಆ ಶೇಪಲ್ಲಿ ಕರೆಕ್ಟಾಗಿ ಕಟ್ ಮಾಡಿಬಿಟ್ಟು ಹೆಂಗೆ ಬಿಲ್ಡ್ ಮಾಡಿದಾರಂತ ನೋಡಿ. ಕರೆಕ್ಟಾಗಿ ಅದೇ ಶೇಪಲ್ಲಿ ಅಂದರೆ ಓ ಮೈ ಗಾಡ್. ಆ ಕಾಲದಲ್ಲಿ ಮಿಷಿನ್ ಸಹ ಇರಲಿಲ್ಲ, ಬರೀ ಕೈಯಿಂದ ಮಾಡಿದ್ರಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಇದೆಷ್ಟು ಹಾರ್ಡ್ ವರ್ಕ್ ಆಗಿರ್ಬೋದು. ಸೊ ಹಾಗೆ ಇಲ್ಲೇನು ಹೋಲ್ ನೋಡ್ತಿದ್ರ, ಕಲ್ಲನ್ನ ಹೊಡಿಲಿಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟ್ ಈ ಥರ ರೋಲ್ ಇದನ್ನ ಹತ್ರ ಹೋಲ್ ಮಾಡ್ತಿದ್ರು, ಯಾಕಂದ್ರೆ ಲೈನ್ ಆಗಿ ಸ್ಟ್ರೈಟ್ ಆಗಿ ಕಟ್ ಮಾಡೋಕ್ಕೆ ಹೆಲ್ಪ್ ಆಗ್ತಿತ್ತು. ಹಾಗೆ ಅದಕ್ಕೆ ಈ ಥರ ಟೆಕ್ನಿಕ್ನ ಯೂಸ್ ಮಾಡ್ತಿದ್ರು. ಹೀಗೆ ಮೇಲ್ಗಡೆ ಬರೋದು ಇದು ಬಂದು ರಾಜಾಂಗಣ. ಬನ್ನಿ, ಈ ನಾ ಹತ್ತುತ್ತಿರುವ ಪ್ಲೇಸ್ ಯಾವುದಂತ ಗೊತ್ತಾ? ಆ್ಯಕ್ಚುಲಿ ಮಹಾನವಮಿ ದಸರಾ ಎಲ್ಲ ನಡೆಯುವಂಥ ಸಮಯದಲ್ಲಿ, ಆ ಥರ ಫೆಸ್ಟಿವಲ್ ನಡೆಯುವಂಥ ಸಮಯದಲ್ಲಿ ರಾಜ ಏನು ಮಾಡ್ತಿದ್ರು ಗೊತ್ತಾ, ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ರು. ಫಂಕ್ಷನ್ ಎಲ್ಲ ನಡೆಯುವಾಗ ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಂಥ ಸ್ಥಳ ಇದು. ಆ್ಯಕ್ಚುಲಿ ಇದ್ರ ಮೇಲ್ಗಡೆ ಎಲ್ಲ ಪಿಲ್ಲರ್ ಇತ್ತಂತೆ, ಈಗ ಪಿಲ್ಲರ್ ಏನು ಇಲ್ಲ. ಇಲ್ಲೆಲ್ಲ ಮಂಟಪ ಇತ್ತು ಆ್ಯಕ್ಚುಲಿ, ಎಲ್ಲ ಹೊಡೆದೋಗ್ಬಿಟ್ಟಿದೆ, ಇಲ್ಲಿ ಏನು ಇಲ್ಲ, ಈಗೆಲ್ಲ ಹೋಗ್ಬಿಟ್ಟಿದೆ. ಅದರದ್ದು ಪಿಲ್ಲರ್ದು ಇದು ನೋಡ್ಬೋದು ನೀವು ಮಾತು ನೋಡಿ ಈ ಥರ. ಸೊ ಮಂಟಪ ಹತ್ರ ಒಂಥರ ಪಿಲ್ಲರ್ ಇದ್ದು ರಾಜ ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ರು ಫಂಕ್ಷನ್ಸ್ನೆಲ್ಲ.
ಬ್ಯೂಟಿಫುಲ್ ಡ್ಯಾನ್ಸ್ ಆಗಿರೋದು, ಡ್ಯಾನ್ಸು, ನೃತ್ಯಗಳು, ಪ್ರತಿಯೊಂದು ಜನರದು ಫಂಕ್ಷನ್ಸ್ ಎಲ್ಲ ಇಲ್ಲಿಂದ ರಾಜ ನೋಡ್ತಿದ್ವಿ ನೋಡಿ. ಎಲ್ಲ ಕಾಣುತ್ತಲ್ಲ ಇಲ್ಲಿಂದ. ಇಲ್ಲಿಂದ ಒಂದು ಕೆಳಗಡೆ ನೋಡಿ ಒಂದು ಹೋಲ್ ಇದೆ, ಏನಿದೆ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ ಏನಿದೆ ಅಂತ. ಓ ಮೈ ಗಾಡ್, ಮೇ ಬಿ ಇಲ್ಲಿಂದ ಕೆಳಗಡೆ ಹೋಗ್ತಿದ್ರು ಅನ್ಸುತ್ತೆ ನೋಡಿ. ಇಲ್ಲಿಂದ ವೇ ಇದೆ, ರಾಜ ಇಲ್ಲಿಂದ ಇಳಿದು ಹೋಗ್ತಿದ್ರೇನೋ. ಮತ್ತು ಗೋಡೆ ಸೈಡೆಲ್ಲ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆದಂಥ ಕೆತ್ತನೆಗಳನ್ನು ನೋಡಿ. ಒಂದೊಂದು ಡ್ಯಾನ್ಸ್ದು ಪೋಸ್ದು ಸ್ಟ್ಯಾಚ್ಯೂಸ್ದೆಲ್ಲ ಒಂಥರ ತುಂಬಾ ಬ್ಯೂಟಿಫುಲ್ ಆದಂಥ ಒಂದು ಸ್ಟ್ರಕ್ಚರ್ಸ್ನ ನಾವಿಲ್ಲಿ ನೋಡ್ಬೋದು, ಒಳ್ಳೆ ಕೆತ್ತನೆ. ಮತ್ತು ಅದು ಮಾತ್ರ ಅಲ್ಲ, ಮೆಟ್ಲಲ್ಲಿ ನೋಡಿ ಹತ್ಕೊಂಡು ಹೋಗುವಾಗ ಕೂಡ ಈ ವಾಲ್ ಸೈಡಲ್ಲೆಲ್ಲ ನಾವು ಈ ಥರ ಒಂದು ಇದನ್ನು ನೋಡ್ಬೋದು, ಕೆತ್ತನೆ ಮಾಡಿರೋದನ್ನು ನಾವಿಲ್ಲಿ ನೋಡ್ಬೋದು ಎಲ್ಲ ಕಡೆ ವಾಲ್ ಕಡೆ. ಈ ಸೈಡಿಂದ ವ್ಯೂ ನೋಡಿ, ನಮ್ಮ ರಾಜ ಇಲ್ಲಿ ನಿಂತ್ಕೊಂಡು 360 ವ್ಯೂನ ನೋಡ್ತಾನೆ ಇರ್ತಿದ್ರು ನೋಡು, ಎಷ್ಟು ಚಂದ ಐತೆ. ಏನು ಪುಣ್ಯ ಮಾಡಿರ್ಬೇಕು ನಮ್ಮ ರಾಜ. ತುಂಬಾ ದೊಡ್ಡ ಗ್ರೌಂಡ್ ಇದೆ ಹೇಳ್ಬೇಕಂದ್ರೆ. ಏನಂದರೆ ಇಲ್ಲಿ ಇರೋವಂಥದ್ದು ಪುಷ್ಕರಣಿ ಇದೆ, ಮತ್ತು ನೀರು ಹರಿಯುವಂಥ ಸ್ಥಳ, ಮತ್ತು ಕೊಳ, ಬಾವಿ ಎಲ್ಲನೂ ಇಲ್ಲಿ ಇದೆ. ಮತ್ತು ಅಂಡರ್ ಗ್ರೌಂಡ್ ಚೇಂಬರ್ ಕೂಡ ಇದೆ. ಸೊ ಇಲ್ಲಿಂದ ಎಷ್ಟೋ ಸ್ವಲ್ಪ ದೂರ ದೂರ ಹೋಗಿ ನಡ್ಕೊಂಡು ಎಲ್ಲನೂ ನೋಡಬೇಕಾಗುತ್ತೆ. ತುಂಬ ದೊಡ್ಡ ಸ್ಥಳ ಇದು ಆಯಿತಾ. ಇದೇನಂತ ಗೊತ್ತಿಲ್ಲ, ಎಲ್ಲ ಹೊಡೆದೋಗ್ಬಿಟ್ಟಿದೆ. ಬಟ್ ಒಂದು ಗೊತ್ತಾಗಿದೆ ಏನ್ ಗೊತ್ತಾ, ಇಲ್ಲಿಂದ ನೀರು ಬರ್ತಿತ್ತಂತ ಗೊತ್ತಾಯಿತು. ಮೋಸ್ಟ್ ಪ್ರಾಬಬ್ಲಿ ಇಲ್ಲಿಂದ ನೀರು ಬಂದು ಇಲ್ಲಿ ತುಂಬುತ್ತಾ ಇತ್ತು ಅನಿಸುತ್ತೆ ಅನ್ಕೊಂಡಿರೋ, ಅದೇ ಥರ ಒಂದೇನೋ. ಬನ್ನಿ ಅಂಡರ್ ಗ್ರೌಂಡ್ ಚೇಂಬರ್ಗೆ ಹೋಗೋಣ. ಓ ಮೈ ಗಾಡ್, ಏನು ಸಿಗ್ತಾ ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕತ್ಲೆ ಆಗಿತ್ತು. ನನಗಂತೂ ಗುಹೆ ಒಳಗಡೆ ಹೋಗಿರೋ ಥರ ಒಂಥರ ಫೀಲ್ ಆಗ್ತಾ ಇತ್ತು. ಬಟ್ ಇದು ಬಂದ್ಬಿಟ್ಟು ಬೇರೆ ಏನಲ್ಲ, ಅಂಡರ್ ಗ್ರೌಂಡ್ ಚೇಂಬರ್ ಆಯಿತಾ. ಅಂದರೆ ಸೀಕ್ರೆಟ್ ಚೇಂಬರ್ ಇದು. ಅಂದರೆ ಅವ್ರದ್ದು ಬೆಲೆ ಬಾಳುವಂಥ ವಸ್ತುಗಳಾಗಿರ್ಬೋದು, ಮತ್ತು ಟ್ರೆಷರ್ನೆಲ್ಲ ಹೈಡ್ ಮಾಡಲಿಕ್ಕೆ ಯೂಸ್ ಮಾಡ್ತಂಥದ್ದು ಒಂದು ಸ್ಥಳ ಆಗಿದೆ ಇದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಓಪನ್ ಇದೆ. ಇಲ್ಲಿ ಏನಪ್ಪ ಅಂತ ಬಂದರೆ ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ಡಿಸ್ಟ್ರಾಯ್ ಆಗಿದೆ ನಾನು ನೋಡ್ಬೋದು. ಮತ್ತು ಸಪೋರ್ಟ್ಗೆ ಅಂತ ಹೇಳ್ಬಿಟ್ಟು ನೋಡಿ ಅಲ್ಲೆಲ್ಲ ಇಟ್ಟಿದ್ದಾರೆ ಏನೋ ಒಂದು ಸಪೋರ್ಟ್ಗೆ ಅಂತ ಹೇಳಿ. ಆದಷ್ಟು ಬೇಗ ಇದು ಹೋಗ್ಬೋದು ಅನಿಸುತ್ತೆ. ಸೊ ಇಲ್ಲಿಂದ ನೋಡ್ಕೊಂಡ್ಬಿಟ್ಟು ನಾನು ಒಳಗಡೆ ಹೋಗ್ತಾನೆ ಇದ್ದೀನಿ. ಆ್ಯಕ್ಚುಲಿ ವೇ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ. ನನಗಂತೂ ವೇ ಅಂತೂ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಫುಲ್ ಕತ್ಲೆ ಆಗಿರೋದ್ರಿಂದ ಅಲ್ಲಿ ಒಳಗಡೆ ಹುಡ್ಕೊಂಡು ಹೋಗ್ತಾ ಇದ್ದೆ ನಾನು. ಬಟ್ ಆ ಕಾಲದಲ್ಲಿ ಆಗ ನೋಡೋದಾದರೆ ನಾವು ಲೈಕ್ ಆ ಕಾಲದಲ್ಲಿ ಲೈಕ್ ಬೆಂಕಿ ಎಲ್ಲ ಇಟ್ಕೊಂಡ್ಬಿಟ್ಟು ಹೋಗಿ ಒಳಗಡೆ ಎಲ್ಲ ಹೋಗಿರ್ಬೋದು, ಆ ಥರ ನನ್ನ ಇಮ್ಯಾಜಿನೇಷನ್. ಯಾಕಂದರೆ ನಾನು ನೋಡಿರೋ ಪ್ರಕಾರ ಆ ಥರ ಆಗಿರ್ಬೋದು ಅಂತ ನನಗೆ ಅನ್ನಿಸ್ತು. ಬಟ್ ಸಿಕ್ಕಾಪಟ್ಟೆ ಕತ್ಲೆ ಆಗಿತ್ತು ನನಗಂತೂ. ನನಗೆ ವೇ ಅಂತೂ ಗೊತ್ತಾಗ್ತಿಲ್ಲ, ಎಲ್ಲೆಲ್ಲೋ ಹೋಗ್ತಾ ಇದ್ದೆ ನಾನಂತೂ, ಎಲ್ಲಿ ಅಂತೂ ಗೊತ್ತಾಗ್ತಿಲ್ಲ, ಬಟ್ ಎಲ್ಲೆಲ್ಲೋ ಹೋಗ್ತಾ ಇದ್ದೆ. ಬಟ್ ಏನು ಅಂತ ಅವಾಗ ಗೊತ್ತಾಯಿತು, ಏನಂದರೆ ಎಕ್ಸಿಟ್ ಮತ್ತು ಎಂಟ್ರೆನ್ಸು ಒಂದೇ ವೇ ಇರೋದು ಆಯಿತಾ. ಸೊ ಆಮೇಲೆ ಗೊತ್ತಾಯ್ತು ನನಗೆ. ಸೊ ಅಲ್ಲಿಂದ ಹೊರಡೆ ಹೋಗ್ತಾ ಇದ್ದೀನಿ. ಹಾಗೆ ಹೊರಡೆ ಹೋಗಿ ಹೊರಗಡೆ ಬಂದುಬಿಟ್ಟೆ. ಎಸ್, ಮೆಟ್ಲು ನೋಡಿ ಚಿಕ್ಕ ಚಿಕ್ಕದಾಗಿದೆ. ಅಯ್ಯೋ, ಇದು ಬಂದು ಪುಷ್ಕರಣಿ. ನೀವು ನೋಡ್ತಿರೋದೇನಿದೆ ಇದು ಆ್ಯಕ್ಚುಲಿ ಇದರಲ್ಲಿ ನೀರು ಹೆಂಗೆ ಬರ್ತಿತ್ತಂತ ಗೊತ್ತಾ? ಇಲ್ಲಿ ನೋಡಿ, ಅಲ್ಲಿ ಕಲ್ಲು ನೋಡಿ, ಕಲ್ಲು ಕನೆಕ್ಟ್ ಆಗಿ ಈ ಥರ ನೀರು ಇಲ್ಲಿಂದ ಬಂದು ಇಲ್ಲಿ ಫಿಲ್ ಆಗ್ತಾ ಇತ್ತು. ಮತ್ತು ಎಷ್ಟೋ ವೇಗಳಲ್ಲಿದ್ದಾವೆ ನೋಡು, ಇಲ್ಲಿ ಬಂದು ನೀರು ತುಂಬ್ತಾ ಇತ್ತು. ಇದು ಪುಷ್ಕರಣಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ.
ಈ ಪುಷ್ಕರಣಿ ಏನು ನೋಡ್ತಿದ್ದೀರಲ್ಲ, ಇಲ್ಲಿ ಕಮಲಾಪುರದಲ್ಲಿ ಒಂದು ಕೆರೆ ಇದೆ ಅಂತೆ, ಅಲ್ಲಿಂದ ನೀರು ಬರುತ್ತೆ, ಇಲ್ಲಿ ಬರ್ತಿತ್ತಂತೆ. ಮತ್ತು ಇಲ್ಲಿ ಮಂಟಪ ಇತ್ತು, ಈಗ ಈಗಿಲ್ಲ, ಹೊಡೆದೋಗ್ಬಿಟ್ಟಿದೆ. ಇಲ್ಲಿ ಪೂಜೆಗಳು ನಡೆಯುವಂಥ ಸಮಯದಲ್ಲಿ ನೀರನ್ನು ಪುಷ್ಕರಣಿಯಿಂದ ಎತ್ಕೊಂಬಂದು ಇಲ್ಲಿ ಪೂಜೆನ ಮಾಡ್ತಾ ಇದ್ರಂತೆ. ಸೊ ಹಾಗಾಗಿ ಅವರು ಕಾಲು ಇಡಕ್ಕೂ ಸಹ ನಮಗೆ ಅಲೋ ಮಾಡ್ತಾ ಇಲ್ಲ. ಫೋಟೋ ಕೆಡ ಹೋಗಿ ಫೋಟೋ ತೊಗೋತೀವಿ ಅಂದರೂ ಸಹ ಬೇಡ ಬೇಡ ಅಂತಿದ್ದಾರೆ, ಮೇಲಿನ ತೊಗೊಂಬಿಡಿ ಅಂತ ಹೇಳ್ತಾವ್ರೆ. <laughs> ಸೊ ಅದು ಪರಿಶುದ್ಧ, ಅದ್ರಲ್ಲಿ ಮೋಸ್ಟ್ಲಿ ಅವ್ರದ್ದು ಲೈಕ್ ಪೂಜೆಗಂತ ಯೂಸ್ ಮಾಡ್ತಿದ್ದಂತ ಒಂದು ತುಳಿಬಾರ್ದಂತ ಅವ್ರದ್ದು ಒಂದು ಇದಾಗಿರ್ಬೋದು. ಹಾಗಾಗಿ ಓಕೆ ಫೈನ್, ನಾವಿಲ್ಲೇ ಫೋಟೋ ತೊಗೊಂಡು ಹೋಗೋಣ. ಬಟ್ ತುಂಬಾ ಬ್ಯೂಟಿಫುಲ್ ಆಗಿದೆ ಪುಷ್ಕರಣಿ, ನೀವು ನೋಡ್ಬೋದು. ಸಖತ್ತಾಗಿ ಮಾಡಿದೆ. ಈ ಡಿಸೈನ್ ನೋಡಿ ಹೆಂಗೆ ಮಾಡಿದಾರಂತ ಹೇಳ್ಬಿಟ್ಟು ಒಂಥರ ಚಂದ ನೋಡಲಿಕ್ಕೆ.
ಪುಷ್ಕರಣಿ ಅಂತೂ ನೋಡಾಯಿತು. ಇಡೀ ರಾಜಾಂಗಣ ಅಂಗಳವನ್ನು ನೋಡಿ ತುಂಬಾ ಸಂತೋಷ ಆಯಿತು. ಹಾಗೆ ಅಲ್ಲಿಂದ ನೇರವಾಗಿ ಹೊರಗಡೆ ಬಂದೆ. ಸೊ ಇಲ್ಲಿಂದ ನಾನು ಹೋಗಿದ್ದು ಡೈರೆಕ್ಟಾಗಿ ಹಜಾರ್ ರಾಮಚಂದ್ರ ದೇವಾಲಯಕ್ಕೆ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಶ್ರೀರಾಮಚಂದ್ರಂದು ದೇವಾಲಯ ಆಗಿದೆ ಆಯಿತಾ. ಬಟ್ ತುಂಬಾ ಲೈಕ್ 14th 15th ಸೆಂಚುರಿಯಲ್ಲಿ ಬಿಲ್ಡ್ ಮಾಡಿದಂತಹ ಒಂದು ದೇವಾಲಯ ಇದು. ಈ ಟೆಂಪಲ್ ಒಳಗಡೆ ಪಿಲ್ಲರ್ಸ್ ಎಲ್ಲ ನೋಡಿ ನನಗಂತೂ ಶಾಕ್ ಆಯಿತು. ಯಾಕಂದರೆ ಇದು ಬಂದುಬಿಟ್ಟು ಕಲ್ಲು ಬಂಡೆ ಅಂದರೆ ಕಪ್ಪು ಕಲ್ಲಿನ ಮೇಲೆ ಕೆತ್ತನೆ ಮಾಡಿದಾರಂದರೆ ಎಷ್ಟು ಬ್ಯೂಟಿಫುಲಾಗಿ ಕೆತ್ತನೆ ಮಾಡಿದಾರಂದರೆ ಓ ಮೈ ಗಾಡ್, ಹೇಳೋಕ್ಕಾಗ್ತಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತು ಎಷ್ಟು ಸಾಫ್ಟ್ ಇದೆ ಗೊತ್ತಾ ಈ ಪಿಲ್ಲರ್ ಎಲ್ಲ, ಈ ಸ್ಟ್ರಕ್ಚರ್ಸ್ ಎಲ್ಲ ತುಂಬಾ ಸಾಫ್ಟಾಗಿ ತುಂಬಾ ಬ್ಯೂಟಿಫುಲ್ ಆಗಿದೆ.
ಓಹ್, ಈ ಕಲೆನ ಮಾಡಿದವ್ರಿಗೆ ಹೇ ದೇವ ನಂದು ಸಾಷ್ಟಾಂಗ ನಮಸ್ಕಾರ. ಯಾಕಂದ್ರೆ ಅಷ್ಟು ಚಂದ ಕೆತ್ತನೆ, ಅಷ್ಟು ಬ್ಯೂಟಿ, ಓ ಮೈ ಗಾಡ್. ಈ ಗೋಪುರ ನೋಡಿ ಎಷ್ಟು ಚಂದ ಇದೆ. ಈ ಕಲ್ಲಿನ ಮೇಲೆಲ್ಲ ನೀವು ನೋಡ್ಬೋದು, ಅಂದರೆ ಆಂಜನೇಯದು, ಹನುಮಾನ್ದು, ಮತ್ತು ರಾಮ ಲಕ್ಷ್ಮಣದು, ಮತ್ತು ವಿಷ್ಣುದು, ಮತ್ತು ಎಲ್ಲನೂ ಕೆತ್ತನೆನ ಮಾಡಿದ್ದಾರೆ. ನರಸಿಂಹದು ಪ್ರತಿಯೊಂದು ಕಲ್ಲಿನ ಮೇಲೆ ಕೆತ್ತನೆ ಮಾಡಿದ್ದಾರೆ. ಈ ಗೋಪುರ ಏನಿದೆ ಅದು ಪೂರ್ತಿ ಮೇಲೆ ಆ ಕಡೆ ಈ ಕಡೆ ಎಲ್ಲಿ ಸುತ್ತಮುತ್ತ ನೋಡಿದ್ರು ಅದೊಂದು ದುಪ್ಪ ಕಲೆಯನ್ನು ಎದ್ದು ಕಾಣ್ತಾ ಇದೆ.
ಹಾಗೆ ಸೈಡಲ್ಲಿ ಮಂಟಪ ಮತ್ತು ಬಜಾರ್ಗಳನ್ನು ಸಹ ನಾವು ನೋಡ್ಬೋದು. ಇಲ್ಲಿ ಫುಲ್
ಒಂದೊಂದಾಗಿ ಒಂದೊಂದಾಗಿ ಹೊಡೆದೋಗ್ತಾ ಇದೆ, ನೋಡ್ಬೋದು. ಮೇಲ್ಗಡೆ ಎಲ್ಲ ಅರ್ಧಕ್ಕರ್ಧ ಹೊಡೆದೋಗ್ಬಿಟ್ಟಿದೆ ಎಲ್ಲ. ನಿಮ್ಗೆ ಯಾರಾದ್ರು ನೋಡ್ಬೇಕಂದ್ರೆ ಆದಷ್ಟು ಬೇಗ ಬಂದು ವಿಸಿಟ್ ಮಾಡಿ ನೋಡಿ. ಸೊ ಏನಾದರೂ ನೋಡೋಕೆ ಸಿಗುತ್ತಿಲ್ಲ ಅಂದರೆ ಅದು ಹೋಗ್ಬಿಡುತ್ತೆ. ಒಂದಾನೊಂದು ಕಾಲದಲ್ಲಿ ಇಲ್ಲಿ ಪೂಜೆ ಎಲ್ಲ ನಡೀತಿದ್ದಂತಹ ಒಂದು ದೇವಸ್ಥಾನ ಈಗ ನೋಡಿ ವಿಗ್ರಹ ಕೂಡ ಇಲ್ಲ. ಈಗ ದೇವಸ್ಥಾನದಲ್ಲಿ ಒಂದು ಪೂಜೆನ ನಡೀತಾ ಇಲ್ಲ, ಹಿಂಗಾಗ್ಬಿಟ್ಟಿದೆ.
ಇಲ್ಲಿ ವಿಗ್ರಹ ಇತ್ತು ಅನ್ಸುತ್ತೆ, ನೋಡ್ಬೋದು. ಇಲ್ಲಿ ವಿಗ್ರಹ ಇಟ್ಟುವಂಥ ಜಾಗ ಇದು, ಈಗೇನು ಇಲ್ಲ. ಸೊ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗೆ ಇಲ್ಲಿಂದ ಹೊರಗಡೆ ಹೋಗೋದಾದರೆ ನೀವು ನೋಡ್ಬೋದು ಗಾರ್ಡನ್ ಇದೆ ಮುಂದ್ಗಡೆ. ಮತ್ತು ಹೊರಗಡೆ ನೀವು ನೋಡಿದ್ರೆ ಎಷ್ಟೋ ಜನ ನೋಡಿ ಈ ಥರ ಒಂದು ಹ್ಯಾಂಡ್ ಮೇಡ್ ಬ್ಯಾಗ್ಸ್ಗಳನ್ನೆಲ್ಲ ಇಲ್ಲಿ ಹ್ಯಾಂಗ್ ಮಾಡೋದನ್ನು ನಾನು ನೋಡಿದೆ, ತುಂಬಾ ಬ್ಯೂಟಿಫುಲ್ ಆಗಿತ್ತು.